ಇಂದು ಚಿನ್ನ ನಾಳೆ.
ಒಳ್ಳೆ ಅಕ್ಕ, ಒಳ್ಳೇದಕ್ಕ ಇದ.
ನಿನ್ನೆ ತಂಗ ನಿನ್ನೆಕ್ಕಿಂತ ಇಂದು ಚಿನ್ನ, ಹಾ ಇಂದು ಕಿತ್ತ ನಾಳಿ ಚಿನ್ನ.
ನಿನ್ನಿಗಿಂತ ನಿನ್ನಿಗಿಂತ ಇಂದು ಚೆನ್ನ, ನಿನ್ನಿಗಿಂತ ನಾಳೆ ಚೆನ್ನ.
ಆ ನಿನ್ನೆಕ್ಕಿಂತ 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 ಇಂದು ಚಿನ್ನ, ಆ ಇಂದು ಕಿತ್ತ ನಾಳಿ ಚಿನ್ನ.
ನಿನ್ನಿಗಿಂತ ಇಂದು ಚೆನ್ನ, ನಿನ್ನಿಗಿಂತ ನಾಳೆ ಚೆನ್ನ.
ಆ ಕಾನದೆಯನ್ನ ಬಳಕಲ್ಲು ನಿನ್ನ, ಕಾನದೆಯನ್ನ ಬಳಕಲ್ಲು ನಿನ್ನ, ಅವಸರ ಏಕೆ ನಿಧಾನ? ನಿನ್ನೆಕ್ಕಿಂತ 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 ಇಂದು ಚಿನ್ನ, ಇಂದು ಕಿತ್ತ ನಾಳಿ ಚಿನ್ನ.
ಹೌದಾ?
ಕಾಣದೆ
ಕಾಣದೆ ನಿನ್ನ ಬಳಕಲು ಚಿನ್ನ, ಕಾಣದೆ ನಿನ್ನ ಬಳಕಲು ಚಿನ್ನ, ಅವಸರ ಏಕೆ ನಿಧಾನ? ನಿನ್ನಿಗಿಂತ ನಿನ್ನಿಗಿಂತ ಇಂದು ಚೆನ್ನ, ನಿನ್ನಿಗಿಂತ ನಾಳೆ ಚೆನ್ನ.
ನಕ್ಕರೆ ಸಕ್ಕರೆಯ ಗೊಂಬೆ ಹಾಗೆ, ನೀನಲು ಬಳಕಲ್ವ ಮೀನಿನ ಹಾಗೆ.
ಹೌದು.
ನಕ್ಕರೆ ಸಕ್ಕರೆಯ ಗೊಂಬೆಯ ಹಾಗೆ, ನೀರಲ್ಲಿ ಬಳಕುವ ಮೀನಿನ ಹಾಗೆ.
ಆ ನಕ್ಕರೆ ಸಕ್ಕರೆಯ ಗೊಂಬೆ ಹಾಗೆ, ನೀನಲು ಬಳಕಲ್ವ ಮೀನಿನ ಹಾಗೆ.
ನಕ್ಕರೆ ಸಕ್ಕರೆಯ ಗೊಂಬೆಯ ಹಾಗೆ, ನೀರಲ್ಲಿ ಬಳಕುವ ಮೀನಿನ ಹಾಗೆ.
ನಡೆಯುವ ನುಡಿದಂತೆ ಕುಣಿದಾಡು ಹಾಡು, ನಡೆಯುವ ನುಡಿದಂತೆ ಕುಣಿದಾಡು ಹಾಡು.
ಶಬಾಷ್.
ಜೇನಿನ ಸವಿಯಂತೆ ತುಂಬಿ ಬರುವಂತೆ, ಜೇನಿನ ಸವಿಯಂತೆ ತುಂಬಿ ಬರುವಂತೆ, ನಾನು ನಿನ್ನ ಬಿಡಲ.
ಶಬಾಷ್. ಹೌದು ಹೌದು ಹೌದು.
ನಿನ್ನೆಕ್ಕಿಂತ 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 ಇಂದು ಚಿನ್ನ, ಇಂದು ಕಿತ್ತ ನಾಳಿ ಚಿನ್ನ.
ಹೌದು ಹೌದು.
ಏ
ಕಾಣದೆ ನಿನ್ನ ಬಳಕಲು ಚಿನ್ನ, ಕಾಣದೆ ನಿನ್ನ ಬಳಕಲು ಚಿನ್ನ, ಅವಸರ ಏಕೆ ನಿಧಾನ?
ಹೌದಾ?
ನಿನ್ನಿಗಿಂತ ನಿನ್ನಿಗಿಂತ ಇಂದು ಚೆನ್ನ, ನಾ ನಿನ್ನಿಗಿಂತ ನಾಳೆ ಚೆನ್ನ.
ಹೌಳ.
ಓ ಅಣ್ಣ ಹೋಗಿ ಬರ್ತೀರಿ?
ಹಾ ತಂಗಿ, ಹೋಗಿ ಬರ್ತೇನೆ ನೋಡುವ.
ಅಣ್ಣ ನಮಸ್ಕಾರ, ಟಾಟಾ.
ನಮಸ್ಕಾರ ತಂಗಿ, ಹೋಗಿ. ಬಾಯ್ ಬಾಯ್. ತಂಗಿ, ನನ್ನ ನೀ ಕುಡಿದ ಮಂದ್ಯಾಗ ಅಪಮಾನ ಮಾಡಿದೆ ಅಂದ ಬಳಕ ನಿನ್ನ ಬೆಳಗಿನ 5:30ಗೆ ಅಂದ್ರ ನಿನ್ನ ಸಂಗ್ಯಾನಂತೆ ಕಳಿಸ್ತೀರ.
ಹಾ. ಹೌಳ.
ನಾ ಈ ಕಟ್ಟಿ ಮನಿ ಬಾಳಣ್ಣನ ಅಲ್ಲ.
ಸಿಂಗ್ಯಾನ ಅಲ್ಲ ಅಂತ ಹೇಳಲ್ಲ. ಮಿತ್ರ ಬಾಳಣ್ಣ, ಸಂಗಣ್ಣ.
ಸಂಗಣ್ಣ, ಏ ಸಂಗಣ್ಣ,
ಏನು ಮಿತ್ರ, ಏನಾಯಿತು?
ಬಾ ಮಿತ್ರ. ಏನು ಮಿತ್ರ, ನಿನ್ನ ಮ್ಯಾಗಿನ ಪ್ರೀತಿಗಾಗಿ ಪಳಾರ್ ಕೊಟ್ಟಾಳ ಮಿತ್ರ.
ಓ.
ಪಳಾರ್ ಕೊಡ್ತಾನೋ ಸ್ವಲ್ಪ ಉಡೆ ಒಂದು ಮುಂದೆ ಮಾಡುವಂತ ನಾವು.
ಏನು ಮಿತ್ರ, ಗಂಗಾನಗನ ಪಾರ್ ಕೊಟ್ಟಾಳ ಏನು?
ಹಾ ಮಿತ್ರ, ನಿನ್ನ ಕೊಟ್ಟಾಳ ಮಿತ್ರ.
ಕೊಡವಂತನಾಗು.
ತಗೋ ಮಿತ್ರ.
ಹೇಳು.
ಏನು ಮಿತ್ರ?
ಏನು ಮಿತ್ರ, ಹೀಗೆ ಮಾಡ್ಯಾಳ ಏನು?
ಮಿತ್ರ ಹೇಳ್ತಾನೆ ಕೇಳುವಂತ ನಾವು.
ಹೇಳುವಂತನಾಗು.
ಆ.
ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ, ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ,
ಒಲ್ಲಿನಾಗ.
ಸಾಕೋ ಸಂಗ್ಯಾವಲ್ಲೇವೋ ಗೆಳೆತನ, ಸಾಕೋ ಸಂಗ್ಯಾವಲ್ಲೇನೋ
ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ, ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ.
ಸಂಗ್ಯಾವಲ್ಲೇ ಹೋಗೋ ಗೆಳೆತನ, ಸಾಕೋ ಸಂಗ್ಯಾವಲ್ಲೇ ಹೋಗೋ ಗೆಳೆತನ.
ಅಂದಾಕರ ಒಟ್ಟಿ ಅನ್ನ ಬಟ್ಟಿ ಮಾಡ್ಯಾಳೋ ಎನ್ನ, ಅಂದಾಕರ ಒಟ್ಟಿ ಅನ್ನ ಬಟ್ಟಿ ಮಾಡ್ಯಾಳೋ ಎನ್ನ. ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ, ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ. ಕಿವಿ ಹಿಡಿದ ಗುಣ ಮಾಡ್ಯಾಳೋ ಅಪಮಾನ, ಕಿವಿ ಹಿಡಿದ ಗುಣ ಮಾಡ್ಯಾಳೋ ಅಪಮಾನ. ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ, ಸಾಕೋ ಸಂಗ್ಯಾ ವಲ್ಲಿ ನೋಗೋ ಗೆಳೆತನ, ಸಾಕೋ.
ಹೌಳ.
ಮಿತ್ರ, ಏನ್ ಮಾಡ್ಲು ಮಿತ್ರ?
ಏನು ಮಿತ್ರ, ನನಗ ಬಾಳ ಅಪಮಾನ ಮಾಡಿಲ್ಲ ಮಿತ್ರ ಆಕಿ, ಅದಕ್ಕ ನಿನಗ ನನಗ ಆಗುದಿಲ್ಲ, ನಿನ್ನ ಹೋಗಿ ಬರುವಂತನಾಗು.
ಏನ್ ಮಿತ್ರ, ಅಪ್ಪನ ಮಾಡ್ಲಿ ಏನು?
ಹೌದ್ ನೋಡು ಗೆಳೆಯ.
ನೋಡು ಮಿತ್ರ, ನಿನ್ನಪ್ಪನ ಮಾಡಿದ್ದೇನು ಮತ್ ನನ್ನಪ್ಪನ ಮಾಡಿದ್ದೇನು? ಮಿತ್ರ, ಹೇಳುತ್ತೇನೆ ಕೇಳುವಂತನಾಗು.
ಮಿತ್ರ, ಹೇಳುವಂತನಾಗು.
ಬೇಗ ನಡಿಯೋ ಗೆಳೆಯ ಹೋಗುಣಿಗ, ಬೇಗ ನಡಿಯೋ ಗೆಳೆಯ ಹೋಗುಣಿಗ, ಬೇಗ ನಡಿ, ಬೇಗ ನಡಿಯೋ ಗೆಳೆಯ ಹೋಗುಣಿಗ, ಬೇಗ
ಬೇಗ ನಡಿಯೋ ಗೆಳೆಯ, ಬೇಗ ನಡಿಯೋ.
ನಡಿಯೋ ಗೆಳೆಯ ಹೋಗೋನಿಗ.
ನಡಿಯೋ ಗೆಳೆಯ ಹೋಗುಣಿಗ, ಬೇಗ
ಏ ಬರುವಂದಾಗಿ ಬಿಡ ಬರದವಳನ್ನ, ಏ ಬರುವಂದಾಗಿ ಬಿಡ ಬರದವಳನ್ನ,
ಬೇಗ
ಬೇಗ ನಡಿಯೋ ಗೆಳೆಯ ಹೋಗೋನಿಗ, ಬೇಗ ನಡಿಯೋ ಗೆಳೆಯ ಹೋಗೋನಿಗ.
ಗಂಗೆಯ
ಗಂಗೆಯ ಸಲವಾಗಿ ಹೋಗಲು ಹೋಗಲು ನೀಗಿ,
ಗಂಗೆಯ
ಸಲವಾಗಿ ಪ್ರಾಣ ಹೋಗಲು ನೀಗಿ,
ಬೇಗ ನಡಿಯೋ ಗೆಳೆಯ ಹೋಗುಣಿಗ,
ಬೇಗ ನಡಿಯೋ ಗೆಳೆಯ ಹೋಗುನಿಗ, ಬೇಗ ನಡಿಯೋ ಗೆಳೆಯ ಹೋಗೋನಿಗ.
ಕೊಡ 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 ಕೊಡ. ಶಬಾಷ್.
ಮಿತ್ರ, ಇಬ್ರು ಒಂದಾಗಿ ಈಕಿನ ಬಿಡದ ಬೇಡ, ಎಲ್ಲಿ ಬೇಕಾದಲ್ಲಿ ಹೋಗಲಿ ಬಿಡದ ಬೇಡ ಮಿತ್ರ ಆಕಿನ.
ಏನು ಮಿತ್ರ, ಈಗ ನಾವು ಒಬ್ಬ ಹೋಗಿ ಅಪಮಾನ ಆಗಿ ಬಂದೇನು ಗೆಳೆಯ. ಬ್ಯಾಡ, ನನ್ನ ಮಾತು ಕೇಳ, ಅಲ್ಲಿ ಹೋಗ್ಬೇಡ. ಭಾಳ ಪದ್ಮಿನಿ ಜಾತಿ ಹೆಣ್ಣತ್ತದ, ನಿನಗ ವಶ ಆಗೋದಿಲ್ಲ. ನನ್ನ ಮಾತು ಕೇಳ, ಸುಮ್ಮನ ಮನಿ ಕಡೆ ಹೋಗೋಣ ಬಾ.
ಹೇಳಿ ಮಿತ್ರ, ಯಾರು ಹೇಳಿದ್ರು ಏನು ಕೇಳೋದಲ್ಲ, ಹೋಗೇ ಬಿಡು ನಡಿ ಮಿತ್ರ.
ಹಂಗಾದ್ರೆ ಮಿತ್ರ, ನೀ ಮಾಡಿದ್ ನೀ ಉಣ್ಣ. ಅದೇನೋ ಅಂತಾರಲ್ಲ, ಕುಡ್ಗೋಲ್ ನುಂಗಿದ ಏನೋ ಅಂತಾರಲ್ಲ ಹಿರಿಯಾರ, ಹಂಗ ಆಕತ್ತಿದು. ನೀ ಏನ್ ಮಾಡ್ಕೋತಿ ಮಾಡ್ಕೊಂತ ನಾ ಮನಿಗೆ ಹೋಗಿ ಹೋಗ್ಬಿಡ್ತಾನ.
ಹೇಳಿ ಮಿತ್ರ, ಯಾರು ಹೇಳಿದ್ರು ಏನು ಕೇಳವಲ್ಲ ಓಡಿ ಮಿತ್ರ.
ನೋಡ್ ಸಂಗಣ್ಣ, ನನ್ನ ಮಾತು ಕೇಳ, ನಾನು ನಿನ್ನ ಜೀವದ ಗೆಳೆಯ ಅಂತ ಹೇಳ್ತಾನ. ನನ್ನ ಮಾತು ಕೇಳಿರ ನಿನ್ನ ಬಾಳೆ ಚಂದ ಆಕ್ಕತೆ. ಮತ್ ನೀ ನಿನ್ನ ಹಠನ ಸಾಧಿಸ್ತಾನಂದ್ರೆ ಮಿತ್ರ, ನೀ ಹೋಗಿ ಬರುವಂತ ನಾವು.
ಆಗ ಮಿತ್ರ ಹೋಗಿ ನಾನು ಹೋಗಿ ಬರ್ತೇನೆ ತಗೋ ಮಿತ್ರ.
ಆಗ್ಲಿ ಮಿತ್ರ, ಹೋಗಿ ಬರುವಂತ ನಾವು.
ಗಂಗಾ ಮನೆಯಲ್ಲಿ ಏನ್ ಮಾಡ್ತಿರ್ವಿ?
ಏನು ಗಂಗಾ, ಮನೆಯಲ್ಲಿ ಏನ್ ಮಾಡುತ್ತಿರುವೆ?
ಹಾ.
ನೀ ಕಲಗಂಗಿ ಏನಂತಿ ನಿನ್ ಮೇಲ ನನ್ನ ಪ್ರೀತೆ.
ಏನಂತೆ ನಿನ್ನೆಲ್ಲ ನನ್ನ ಪ್ರೀತಿ.
ನೀ ಕಲಗಂಗಿ ಏನಂತಿ ನಿನ್ ಮೇಲ ನನ್ನ ಪ್ರೀತೆ.
ಏನಂತೆ ನಿನ್ ಮ್ಯಾಲ ನನ್ನ ಪ್ರೀತಿ.
ನಾ ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ ಕೇಳಿದ್ರ ಮುಗ ಮುರದ ಹೊಂಟೆ.
ಏ ನಾ ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ ಕೇಳಿದ್ರ ಮುಗ ಮುರದ ಹೋಗಿ.
ನೀ ಕಲಗಂಗಿ ಏನಂತಿ ನಿನ್ ಮೇಲ ನನ್ನ ಪ್ರೀತೆ.
ಪ್ರೀತಿ.
ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ ಕೇಳಿದ್ರ ಮುಗ ಮುರದ ಹೊಂಟೆ.
ನಾ ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ, ನಾ ದುಮ್ಮಲ ಬಿದ್ದ ಕೇಳಿದ್ರ ಮುಗ ಮುರದ ಹೋಗಿ.
ನಿನ್ನ ಹಾಳಗಲ್ಲ ಅಂಟಿ ಬಟ್ಟ ಅವಳದಂತ ತುಟಿಯ. ನಿನ್ನ ಹಾಳಗಲ್ಲ ಹಂಚಿ ಬಟ್ಟ ಅವಳದಂತ ತುಟಿಯ. ನೀ ಎಕಲಗಂಗಿ, ನೀ ಎಕಲಗಂಗಿ, ನೀ ಎಕಲಗಂಗಿ ಏನಂತಿ ನಿನ್ ಮೇಲ ನನ್ನ ಪ್ರೀತೆ. ನೀ
ಹ್ಮ್ ಹ್ಮ್. ಆಹಾ.
ಅವಳ.
ಏನು ನಿನ್ನ ತೋಳು ತಡೆಗಳ ನೋಡಿದರೆ ಬೋಳಿ ನಿನ್ನಿನಂತೆ ಕಾಣುತ್ತಿರುವವು.
ಶಬಾಷ್.
ಇದು ಅಲ್ಲದೆ ನಿನ್ನ ಎದೆ ಮೇಲಿನ ಕುಚ್ಚಗಳ ನೋಡಿದರೆ ಲಿಂಬೆ ಹಣ್ಣಿನಂತೆ ಕಾಣುತ್ತಿರುವುದು.
ಆಹಾ.
ಇದು ಅಲ್ಲದೆ ನಿನ್ನ ತುಟಿಗಳ ನೋಡಿದರೆ ತೊಂಡಿ ಹಣ್ಣಿನಂತೆ ಕಾಣುತ್ತಿರುವುದು. ಇದು ಅಲ್ಲದೆ ನಿನ್ನ ಹಲ್ಲಗಳ ನೋಡಿದರೆ ದಾಳಂಬ್ರಿ ಬೀಜದಂತೆ ಇರುತ್ತಿರುವುದು.
ಹಾ.
ನಿನ್ನ ಗಲ್ಲಗಳ ನೋಡಿದರೆ ಕನ್ನಡಿ ಹಣ್ಣಿನಂತೆ ಹೊಳಿತಿರುವು.
ಒಳ್ಳೇದು ಸಂಘ.
ಇದು ಅಲ್ಲದೆ ನಿನ್ನ ಮೂಗಳ ನೋಡಿದರೆ ಸಂಪಿಗೆ ಹೂವಿನಂತೆ ಇರುತ್ತದೆ. ನಿನ್ನ ಕಣ್ಣುಗಳ ನೋಡಿದರೆ ಕವಳಿ ಹಣ್ಣಿನಂತೆ ಕಾಣುತ್ತಿರುವು. ನಿನ್ನ ಹುಬ್ಬಗಳ ನೋಡಿದರೆ ಕಾಮನ ಬಿಲ್ಲಿನಂತೆ ಕಾಣುತ್ತಿರುವುದು.
ಒಳ್ಳೇದು.
ಒಳ್ಳೆನಗಳ ಸುಮ್ಮನೆ ಬರುವಂತಳಾಗು.
ಕೇಳು.
ಏನು ಸಂಘ ಹೀಗತ್ತರೇನು ಸಂಘ? ಮತ್ತಾದ್ರೆ ಹೇಳ್ತೀನಿ ಕೇಳುವಂತರಾಗಿರಿ.
ಶಬಾಷ್.
ಹಾ, ನೀ ಏನು ಗಂಟೆ ಬಿದ್ದ ಸಂಘ ಹರ್ಲಿ ಹೊರ್ಲಾರೋ ನಾನಾ. ಸಂಘ ಕೇಳು.
ನೀ ಏನ್ ಗಂಟ ಬಿದ್ದೋ ಸಂಗ ಅರ್ಲಿ ಬರ್ಲಾರು ನಾನಾ.
ನೀ ಏನು ಗಂಟೆ ಬಿದ್ದ ಸಂಘ ಹರ್ಲಿ ಹೊರ್ಲಾರೋ ನಾನಾ.
ನೀ ಏನ್ ಗಂಟ ಬಿದ್ದೋ ಸಂಗ ಅರ್ಲಿ ಬರ್ಲಾರು ನಾನಾ.
ಸಂಘ ಕೇಳು. ನಾಲಿಗೆ ಸುನ್ನ ತಿಂದ, ನಾಲಿಗೆ ಸುನ್ನ ತಿಂದ, ನಾಲಿಗೆ ಸುನ್ನ ತಿಂದ ಮಂಗ್ಯ ನಂಗೆ ಅಲ್ಲ ಕಿಸಿ ಬ್ಯಾಡೋ ನೀನಾನ.
ಹೌದಾ?
ಸಂಘ ಕೇಳು.
ನಾಳೆ ಸುಣ್ಣ ತಿಂದ, ನಾಳೆ ಸುಣ್ಣ ತಿಂದ ಮಂಗ್ಯ ನಂಗ ಅಲ್ಲ ಕಿಸಿಯೋ ನೀನ.
ನಾಲಿಗೆ ಸುನ್ನ ತಿಂದ, ನಾಲಿಗೆ ಸುನ್ನ ತಿಂದ, ನಾಲಿಗೆ ಸುನ್ನ ತಿಂದ ಮಂಗ್ಯ ನಂಗೆ ಅಲ್ಲ ಕಿಸಿ ಬ್ಯಾಡೋ ನೀನಾನ.
ಶಬಾಷ್.
ಸಂಘ ಕೇಳು.
ನಾಳೆ ನಾಳೆ ಸುಣ್ಣ ತಿಂದ ಮಂಗ್ಯ ನಂಗ ಅಲ್ಲ ಕಿಸಿಯಡ ನೀನ.
ಇದು ಕಪ್ಪದ ಗುಡ್ಡ ಕಣ್ಣಿಗೆ ಛಾಯೆ ಹೋಗಿನಂತೀಯೋ ನೀನಾನ.
ಹೌದಾ?
ಸಂಘ ಕೇಳು.
ಇದು ಕಪ್ಪದ ಗುಡ್ಡ ಕಣ್ಣಿಚಾಯ ವಾದೇನಂತೀಯೋ ನೀನ.
ಇದು ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋಗಿ ಏನಂತೀಯೋ ನೀನಾನ.
ಕಪ್ಪದ ಗುಡ್ಡ ಕಣ್ಣಿಗೆ ಯಾವದೇನಂತೀಯೋ ನೀನ.
ಇದ್ರಾಗ ಏನೇನ ಸಂಘ ಏನೇನ, ಇದ್ರಾಗ ಏನೇನ ಹುರಳಿಲ್ಲ ತಿಳಿದ ನೋಡಪ್ಪ ನೀನಾನ.
ಹೌದಾ?
ಸಂಘ ಕೇಳು.
ಇದ್ರಾಗೇನೇನ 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 ತಿಳಿದಿಲ್ಲ ತಿಳಿದ ನೋಡಪ್ಪ ನೀನ.
ಇದ್ರಾಗ ಏನೇನ ಸಂಘ ಏನೇನ, ಇದ್ರಾಗ ಏನೇನ ಹುರಳಿಲ್ಲ ತಿಳಿದ ನೋಡಪ್ಪ ನೀನಾನ.
ಹೌದಾ?
ಏನೇನ ಇದ್ರಾಗ ಏನೇನ ಇದ್ರಾಗೇನೇನ ಉರಳಿಲ್ಲ ತಿಳಿದ ನೋಡಪ್ಪ ನೀನ.
ಇದು ಭಾಳ ದಿನ ನಡೆಯಕಿಲ್ಲೋ ಕೆಟ್ಟ ಹೊದಿಯೋ ನೀನಾನ.
ಇದು ಬಾದಿನ ನಡೆಯಕ್ಕಿಲ್ಲ ಕೆಟ್ಟವಾದಿಯೋ ನೀನ.
ಸಂಘ ಕೇಳ್ರಿ. ಇದು ಭಾಳ ದಿನ ನಡೆಯಕಿಲ್ಲೋ ಕೆಟ್ಟ ಹೊದಿಯೋ ನೀನಾನ.
ಇದು ಬಾದಿನ ನಡೆಯಕ್ಕಿಲ್ಲ ಕೆಟ್ಟ ಹೋದಪ್ಪ ನೀನ.
ಇದ್ರಾಗ ಏನೇನ, ಇದ್ರಾಗ ಏನೇನ, ಇದ್ರಾಗ ಏನೇನ ಹುರಳಿಲ್ಲ ತಿಳಿದ ನೋಡಪ್ಪ ನೀನಾನ.
ಇದ್ರಾಗೇನೇನ ಇದ್ರಾಗೇನೇನ ಉರಳಿಲ್ಲ ತಿಳಿದ ನೋಡಪ್ಪ ನೀನ.
ಹೌದಾ?
ಓ
ಹೌದಾ? ಬಾಪ.
ನೋಡು ಸಂಘ, ಇದು ಕಪ್ಪದ ಗುಡ್ಡ, ಕಣ್ಣಿಗೆ ಬಹಳ ಚಂದ. ಅದರೊಳಗೆ ಹೊಕ್ಕ ನೋಡಿದ್ರೆ ಸಂಘ ಕಲ್ಲೆಷ್ಟು ಮುಳ್ಳೆಷ್ಟು. ನಾಲಿಗೆ ಸುಣ್ಣ ತಿಂದು ಮಂಗ್ಯನಂಗ ಹಲ್ಲಕ್ಕಿಸುವುದು ಚೆಲ್ಲವಲ್ಲ ಸಂಘ. ನಮ್ಮಂತ ಒಂದು ಪರಸ್ತ್ರೀ ಹೆಣ್ಣಮಕ್ಕ ಮೇಲೆ ನೀನು ಮನಸ್ಸು ಮಾಡೋದು ಒಳ್ಳೇದಲ್ಲ ಸಂಘ. ನನ್ನೇನು ಮಾಡ್ತಿ, ಸುಮ್ಮನೆ ದೂರ ಸರ್ದ ನಿಂತ ಮಾತನಾಡು.
ಆಯ್ತಪ್ಪ.
ಆಗಲಿ ಗಂಗಾ. ಹೊತ್ತು ಹಾವಿಗೆ ಚಂದ, ಮೊತ್ತು ಕೊರಳಿಗೆ ಚಂದ, ನಕ್ಷತ್ರ ಚಂದ ಗಗನಕ್ಕೆ.
ಕೊರಳಿಗೆ ಚಂದ, ಗಗನಕ್ಕೆ.
ಅಂದ್ರೆ ಅರ್ಥ ಬಂದ್ ಗೊತ್ತಾ ತೇನ ಗಂಗಾ ನಿನಗ?
ನೋಡು ಸಂಘ, ಇದರ ಅರ್ಥವೇ ನನಗೆ ಏನೇನು ಗೊತ್ತು ಆಗಲಿಲ್ಲ. ಚಂದವಾಗಿ ಬಿಡಿಸಿ ಹೇಳುವಂತರಾಗಿರಿ.
ನೋಡು ಗಂಗಾ, ಹುತ್ತಿನ ಮೇಲೆ ಸರ್ಪ ಹಿಡಕ್ ತೆಗೆದು ಆಡಿದ್ರೆ ಆ ಹುತ್ತು ಎಷ್ಟು ಚಂದ ಕಾಣಬಹುದು.
ಹಾ. ಆಹಾ. ಸಂಘ ಹೊತ್ತು ಬಂದು ಬಹಳ ಚಂದ ಕಾಣಿಸಬಹುದು.
ನೋಡು ಗಂಗಾ, ಮುಗಲ ಮೇಲೆ ತಾರೆಗಳು ಮೂಡಿದರೆ ಆ ಮುಗುಲು ಎಷ್ಟು ಚಂದ ಕಾಣಬಹುದು.
ಹಾ. ಮೂಡಿದರೆ ಸಂಘ ಮೊದಲ ಮೇಲೆ ಚಂದ ಬಿದ್ದು ಸಿಕ್ಕಿದ್ರೆ ಬಹಳ ಚಂದ ಕಾಣಿಸ್ತೈತ್ರಿ.
ನೋಡು ಗಂಗಾ, ಅದರಂತೆ ನಿನ್ನ ಕೊರಳಲ್ಲಿ ಮುತ್ತಿನ ಹಾರನಿದ್ದರೆ ಎಷ್ಟು ಚಂದ ಕಾಣಬಹುದು.
ಹಾ. ಓಹೋ, ನೋಡ್ರಲ್ಲ ಹೆಂಗ್ ಕಾಣಿಸತತಿ.
ನೋಡು ಗಂಗಾ.
ಹಾ.
ಅದರಂತೆ ನೀನು ನನ್ನ ಮಂಚಕ್ಕೆ ಬಂದದ್ದಾದರೆ, ನನ್ನ ಮಂಚ ಎಷ್ಟು ಚಂದ ಕಾಣಬಾರದು.
ಆದರೆ ಆಹಾ.
ಒಳ್ಳೆ ಬೇಡ, ಸುಮ್ಮನೆ ಬರುವಂತಳಾಗು.
ಹೇಳ್ತೇನೆ, ಹೇಳ್ತೇನೆ.